ಸಾಕು ಸರ್ ಪ್ರತಿಭಟನೆಗೆ ಅಂತಾನೆ ಬರ್ತೀನಿ ಸರ್ ನಾನೊಬ್ಳು ಹಿಂದೂ ಆಗಿ ಬಂದಿದ್ದಂತೂ ನಿಜ ಅದು ಏನೇನು ನಡೀತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಒಂದಷ್ಟು ಹೆಣ್ಮಕ್ಳು ಬರ್ತಾರೆ ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ ಆಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ ಬಟ್ ಅದೆಲ್ಲೂ ಕ್ಯಾಪ್ಚರ್ ಆಗಿಲ್ಲ ಬಟ್ ನಾನು ಅದನ್ನು ತಲೆಗೂ ಕೆಡಿಸ್ಕೊಂಡಿಲ್ಲ ಬಟ್ ಬರಬೇಕಾದ್ರೆ ತುಂಬ ಕ್ರೌಡ್ ಇತ್ತು ಹಂಗಾಗಿ ಯಾರೋ ಹುಡುಗರು ಹಿಂದೆ ಹಿಂದೆ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ ಏಕಾಏಕಿ ಕೈ ಮಾಡಿದ್ದಾರೆ ಸರ್ ತುಂಬ ಜನದ ಮೇಲೆ ಹುಡುಗಿರಿಗೆ ತುಂಬ ಕಾಲ್ ಬೇ ಏಟಾಗಿದೆ ಅವರೆಲ್ಲ ಹಾಸ್ಪಿಟಲೇ ಅಡ್ಮಿಟ್ ಆಗಿದ್ದಾರೆ ಅವರೆಲ್ಲರ ಹೆಣ್ಮಕ್ಳು ಬಗ್ಗೆ ನಾನು ಕೇಳೋದಷ್ಟೇ ಅವನು ಸಸ್ಪೆಂಡ್ ಆಗಬೇಕು ಸರ್ ನಾನು ಮರ್ಯಾದೆ ಕೊಡಲ್ಲ ಯಾವುದೇ ಪೊಲೀಸ್ ನನಗೂ ನಾನು ಮರ್ಯಾದೆ ಕೊಡಲ್ಲ ಅವ್ನು ಸಸ್ಪೆಂಡ್ ಅಷ್ಟೇ ಇಲ್ಲ ಸರ್ ವಿಡಿಯೋದಲ್ಲಿ ತೋರಿಸ್ತೀವಿ ಇದೆ ಹಾಂ ಅವ್ನು ಸಸ್ಪೆಂಡ್ ಆಗಬೇಕಷ್ಟೇ ನಾಳೆ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ನಾನು ಮೀಟ್ ಮಾಡ್ತೀನಿ ನಾಳೆ ಅಲ್ಲಿ ಆಗಿಲ್ಲ ಅಂದರೆ ನಾನು ದೂರ ಕೊಡೋಕೆ ನಾನು ಮುಂದೆ ಬರ್ತೀನಿ ಸರ್ ಕೊಡ್ತೀನಿ ಸರ್ ಖಂಡಿತ ನಾಳೆ ಅವರು ಆ್ಯಕ್ಷನ್ ತೊಗೊಂಡಿಲ್ಲ ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್ ಇಲ್ಲ ಸರ್ ನನ್ನ ಪಾಡಿ ನಾನು ಹೋಗ್ತಿರೋರಿಗೆ ಹೊಡೆದಿರೋದು ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್ ವೀಡಿಯೋದಲ್ಲಿದೆ ಅವ್ರು ನನ್ನ ಪಾಡಿ ನಾನು ಇದ್ದೀನಿ ಓಡೋಗ್ತಾ ಇದ್ದೀನಿ ಹೊಡಿತಾ ಇದ್ದಾರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾ ಓಡೋಗ್ತಿರೋ ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ನಾನು ಕೇಳೋದಿಷ್ಟೇ ಏನೇ ಇರ್ಲಿ ಅವ್ನ ಮನೇಲಿ ಇಟ್ಕೊಬೇಕು ಸರ್ ಮನೆ ಮೇಲೆ ಕೈ ಮಾಡ್ತಾನೆ ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ತಾನೇ ಬರ್ತೀರಾ ನೀವು ಸೇಫ್ಟಿನ ನೋಡಬೇಕು ಇವಾಗ ನೀನು ಹಿಂದೂ ಆದ್ರೆ ಬಿಚ್ಚು ಬಾ ನನ್ನ ನನ್ನ ಮುಂದೆ ಜೊತೆ ಬಾ ನೀನು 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 ಹಿಂದೂ ಅಲ್ವಾ ಮುಸ್ಲಿಮ್ಸ್ ಕೊಟ್ಟಿದ್ದೀಯ ಹಂಗಾದ್ರೆ ಏನಕ್ಕೆ ಸರ್ ನಿಮ್ಗೆ ಇದೆಲ್ಲ ಬೇಕು ನನ್ನ ಲೇಡೀಸ್ ಆಫೀಸರ್ಗೆ ಹೇಳೋದಷ್ಟೇ ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇ ನೀವು ಹಿಂದೂ ಆಗಿದ್ರೆ ನಮ್ಮ ಜೊತೆ ಬಂದು ಕೈ ಜೋಡಿಸ್ಬೇಕಿತ್ತು ಯಾಕೆ ಬಂದು ಕೈ ಜೋಡಿಸಿಲ್ಲ ಹಂಗಾಗಿ ನೀವು ಮುಸ್ಲಿಮ್ಸ್ ಕೊಟ್ಟಿದ್ದೀರಾ ಸಾವಿರ ಕೊಟ್ಟಿದ್ದೀರಾ ಸರ್ ನೀವು ಹೇಳಿ ನಾನು ಹಬ್ಳು ಇಂದು ಈಗಲೂ ಹೊಡ್ ಸಾಯಿಸ್ಬಿಡಿ ನಾನು ಸಹಾಯಕ್ಕೆ ನಾನು ರೆಡಿ ಇದ್ದೀನಿ ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತ ಅಂದರೆ ಒಂದು ಹೆಣ್ಣಿಗೆ ಯಾವ ಥರ ಇದೆ ನಮ್ಮ ಸರ್ಕಾರ ಎಲ್ಲೋಗಿದೆ ಸರ್ ಸಿದ್ದರಾಮಯ್ಯ ಅವ್ರಿಗೆ ಕೇಳೋದು ಇಷ್ಟೇ ನಮಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ ಇದೊಂದು ನಮ್ಗೆ ಮಾಡ್ಕೊಡ್ಬೇಕು ಏನಿದೆ ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗಲೇಬೇಕು ಸರ್ ಅಷ್ಟೇ ಹಾಂ ಮಾಡ್ಸಿದ್ದೀನಿ ಸರ್ ನಾನು ಮಾಡ್ಸಿದ್ದೀನಿ ನಾಳೆ ಬಂದು ಇಲ್ಲೇನು ಆಗಲಿಲ್ಲ ಅಂದ್ರೆ ನಾನು ದೂರ ಕೊಡೋಕೆ ರೆಡಿ ಆಗ್ತೀನಿ ಹಾ ಕೊಡ್ತೀನಿ ಖಂಡಿತ ಕೊಡ್ತೀನಿ ಹಾಂ ಇದೆ ಸರ್ ವಿಡಿಯೋ ಪ್ರತಿ ಒಂದ್ ಕಡೆ ಸಿ ಎಮ್ ಅವ್ರಿಗೂ ಕೂಡ ತಲುಪಿದೆ ಸರ್ ವಿಡಿಯೋ ನನಗೆ ಕೆಲಸ ಮಾಡೋಕೆ ಬಿಡ್ತಿಲ್ಲ ಎಲ್ಲರೂ ಬಂದು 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 ಏನಿದು ವಿಡಿಯೋ ಏನಿದ್ವಿ ಬಂದು ಸಾಕಾಗ್ಬಿಡಿದೆ ಸರ್ ನನಗೂನು ಯಾವನ್ನ ನಾವು ಹೊಡಿಸ್ಕೊಂಡು ಅವಮಾನ ಮಾಡ್ಸ್ಕೊ ಏನೈತೆ ಸರ್ ನಮಗೆ ನಾವು ದುಡ್ಕೊ ತಿಂತ ಇದ್ದೀವಿ ಇವ್ರು ಭಿಕ್ಷೆ ಬಿಡ್ಕೊ ತಿಂತಿದ್ದಾರೆ ಅಷ್ಟೇ ಎಲ್ಲಕ್ಕಷ್ಟೇ ಇವರು ಬೇಡವರು ನಿಯತ್ತಾಗಿರಬೇಕು ಸರ್ ಅದಕ್ಕೆ ಬಂದು ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಅವ್ರದ್ದು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವೇ ತಗೊಳ್ತೀವಿ ಸರ್ ಅಷ್ಟೇ ಒಂದು ಇನ್ನು ಹಿಂದೂ ಹೆಣ್ಮೇಲೆ ಕೈ ಮಾಡಿದ್ದಾನೆ ಅವನಂತೂ ಬಿಡೋ ಚಾನ್ಸೇ ಇಲ್ಲ ಇಷ್ಟೇ ಸರ್ ಜ್ಯೋತಿ